ಹಾಯ್, ಹಲೋ, ನಮಸ್ತೆ, welcome to my channel. ಏನು ಅಂದರೆ ಎಲ್ಲ ಕಡೆ ಈಗ ಮಳೆ ನಿಲ್ಲದೆ ಬರ್ತಾನೇ ಇದೆ. ನಮ್ಮೂರಲ್ಲೂ ಕೂಡ ಹಾಗೆ ಮಳೆ ಕಂಟಿನ್ಯೂಸ್ ಆಗಿ ಟೂ ಡೇಸಿಂದ ಬರ್ತಾನೇ ಇದೆ. ಈ ಒಂದು ವೆದರೇ ತುಂಬ ಒಂಥರ ಚಳಿ ಚಳಿಯಾಗಿದೆ. ಏನು ನಮ್ಮೂರು ಮಲೆನಾಡು ಮಲೆನಾಡೇನಪ್ಪ ಅಂತ ಅನಿಸ್ತಿದೆ, ಯಾಕಂದರೆ ಎನಿ ಟೈಮಲ್ಲಿ ಮಳೆ ಬರುತ್ತಲ್ವ. ಇಲ್ಲೂ ಹಾಗೇನೆ ಹೊರಗಡೆ ಬರೋದಕ್ಕೇ ಆಗ್ತಾಯಿಲ್ಲ, ಅಷ್ಟು ಮಳೆ ಬರ್ತಾನೇ ಇದೆ. ಆ ಒಂದು ಚಳಿಗೆ ಬಿಸಿ ಬಿಸಿಯಾಗಿ ಈರುಳ್ಳಿ ಬಜ್ಜಿ ಅಥವಾ ಈರುಳ್ಳಿ ಪಕೋಡ ಮತ್ತು ಚುರುಮುರಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಅದಕ್ಕೋಸ್ಕರ ನಾನು ಇವತ್ತು ಚುರುಮುರಿ, ಈರುಳ್ಳಿ ಚುರುಮುರಿ ಮಾಡೋಣ ಅಂತ ಹೇಳಿಬಿಟ್ಟು, ಈರುಳ್ಳಿ ಪಕೋಡ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಉದ್ದುದ್ದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸಬ್ಬಾಕ್ಸಿ ಸೊಪ್ಪು, ಮೆಣಸಿನ್ಕಾಯಿ, ನಂತರ ಚುರುಮುರಿಗೆ ಬೇಕಾಗಿರೋ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲದೂ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಉದ್ದ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ನೀಟಾಗಿ ತೊಳ್ಕೊಂಬಿಟ್ಟು ಒಂದು ಬೌಲು ಅಥವಾ ಬೇಷನ್ ಅಂತಾರಲ್ವ, ಅದಕ್ಕೆ ಹಾಕ್ಕೊಳ್ಳಿ. ನಂತರ ಕಡಲೆ ಹಿಟ್ಟನ್ನು ಜರಡಿ ಹಿಡಿದ್ಬಿಟ್ಟು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಹಿಟ್ಟಾದ್ರೂ ನೀವು ಜರಡಿ ಹಿಡಿದ್ಬಿಟ್ಟು ಯೂಸ್ ಮಾಡಿ, ಯಾಕಂದರೆ ಒಳ್ಳೆಯದು, ನಮಗೆ ಏನು ಗೊತ್ತಾಗುತ್ತೆ ಏನಾದರೂ ಕಲಬೆರಕೆ ಆಗಿದೆಯಾ ಅಥವಾ ಸೇಫ್ ಇದೆಯಾ ಇಲ್ವಾ ಅಂತ. ಹಾಗಾಗಿ ಜರಡಿ ಹಿಡಿದು ಯೂಸ್ ಮಾಡಿ ಯಾವುದೇ ಹಿಟ್ಟಾಗಿರ್ಬೋದು. ಈಗ ನಾನು ಸ್ವಲ್ಪ ಮೆಣಸಿನ್ಕಾಯಿ ಹಾಗೆ ಸಬ್ಬಾಕ್ಸಿ ಸೊಪ್ಪು, ನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಜೀರಿಗೆ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಅಷ್ಟೇ, ಫುಲ್ಲು ನುಣ್ಣಗೆ ಮಾಡಿಲ್ಲ, ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸಣ್ಣಗಾಳು ಅಂತಾರಲ್ವ, ಹೂವಿನ ಕಾಳು ಅಂತ ಹೇಳಿಬಿಟ್ಟು, ಅದು ನಮ್ಮ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆ ರೀತಿಯಾದಂಥ ಪರಿಣಾಮ ಬೀರುತ್ತೆ. ಹಾಗಾಗಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲ ಕಲಿಸ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ನೀಟಾಗಿ ನಾವೆಷ್ಟು ನೀಟಾಗಿ ಮಿಕ್ಸ್ ಮಾಡ್ತೀವಿ ಮಾಡ್ಕೊತೀವೋ ಅಷ್ಟು ಟೇಸ್ಟ್ ಇರುತ್ತೆ ಪಕೋಡದಲ್ಲಿ. ಓಕೆ, ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರು, ಜಾಸ್ತಿ ನೀರು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟು ಆ ಅಂದಾಜು ನೋಡಿಬಿಟ್ಟು, ಅಳತೆ ನೋಡಿಬಿಟ್ಟು ನೀರನ್ನು ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಳ್ತಾ ಹೋಗಿ. ನೀರನ್ನು ಸೇರಿಸಿದ ನಂತರ ನೀಟಾಗಿ ಒಂದು ಫೈವ್ ಮಿನಿಟ್ಸ್ವರೆಗೂ ನೀಟಾಗಿ ಕಲಸಿ ಮಿಕ್ಸ್ ಮಾಡಿ.
ಈರುಳ್ಳಿ ಪಕೋಡ ಅಂದರೆ ನನಗೆ ತುಂಬಾ ಇಷ್ಟ. ಅದರಲ್ಲೂ ಈ ರೀತಿ ವೆದರ್ ಇರುವಾಗ, ಮಳೆ ಬರ್ತಾ ಇರಬೇಕಾದ್ರೆ, ಚಳಿ ಇರಬೇಕಾದ್ರೆ ಒಳಗಡೆ ಬೆಚ್ಚಗೆ ಬಿಸಿ ಬಿಸಿಯಾದ ಈರುಳ್ಳಿ ಪಕೋಡ ಮಾಡ್ಕೊಂಡು ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಓಕೆ, ಈಗ ಇದು ಒಂದು ಹದಕ್ಕೆ ಬಂದಿದೆ. ಓಕೆ, ಇದನ್ನು ನಾವು ಸ್ವಲ್ಪ ಹೊತ್ತು ಹಾಗೆ ಇಡೋಣ. ನಂತರ ನಾನು ಕರ್ದ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಸ್ಟ ಸ್ಟವ್ ಮೇಲೆ ಬಾಣಲಿನ ಇಟ್ಬಿಟ್ಟು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾದಿದೆ. ಈ ಕಾದಿರುವಂಥ ಎಣ್ಣೆನ ನಾವೇನು ಕಲಸಿಟ್ಕೊಂಡಿದ್ದೀವಲ್ವ, ಆ ಒಂದು ಹಿಟ್ಟಿನ ಮಿಶ್ರಣಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ, ಬಿಸಿ ಕಾದಿರುವಂಥ ಬಿಸಿ ಎಣ್ಣೆನ. ಯಾಕಂತಂದರೆ ನಮಗೆ ಪಕೋಡ ಗರಿ ಗರಿಯಾಗಿ ಬೇಕಲ್ವ, ಅದಕ್ಕೋಸ್ಕರ ಈ ಬಿಸಿ ಎಣ್ಣೆನ ಹಾಕ್ಕೊಳ್ಳಿ. ನಂತರ ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಿಮ್ಮೂರ ಕಡೆ ಮಳೆ ಎಲ್ಲ ಹೇಗಿದೆ, ಬರ್ತಾ ಇದೆಯಾ ಅಥವಾ ಬರ್ತಾ ಇಲ್ವಾ, ಎಷ್ಟು ದಿನದವರೆಗೂ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಅಂತ ಈ ವಿಡಿಯೋ ಎಲ್ಲಿವರೆಗೂ ರೀಚ್ ಆಗುತ್ತೆ ನೋಡೋಣ. ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ, ಮಳೆ ಹೇಗೆ ಬರ್ತಾ ಇದೆ ಏನು ಅನ್ನೋದನ್ನು ಸಮಾಚಾರವನ್ನು ಸಮಾಚಾರವನ್ನು ನನಗೆ ತಿಳಿಸಿ, ಕಮೆಂಟ್ ಮಾಡಿ. ನಾನು ಇದಕ್ಕೆ ಮೇನ್ ಕೆಲವರು ಪಕೋಡ ಹಾಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ಸೋಡಾ ಹಾಕ್ತಾರಲ್ವ, ನಾನು ಯಾವುದೇ ರೀತಿಯಾದಂತಹ ಸೋಡಾ ಇದಕ್ಕೆ ಮಿಕ್ಸ್ ಮಾಡಿಲ್ಲ. ಓನ್ಲಿ ಉಪ್ಪನ್ನು ಹಾಕಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ನಾನು ಸೋಡಾ ಹಾಕಿಲ್ಲ. ಓಕೆ, ಇದು ಎಣ್ಣೆ ಕಾದಿದೆ. ಈ ಒಂದು ಹಿಟ್ಟಿನ ಮಿಶ್ರಣನ ನಾನು ಎಣ್ಣೆಗೆ, ಕಾದಿರುವಂಥ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನಿಮಗೆ ದೊಡ್ಡದು ದೊಡ್ಡ ಸೈಜ್ ಪಕೋಡ ಬೇಕಿದ್ದರೆ ಸ್ವಲ್ಪ ದೊಡ್ಡದಾಗಿ ಹಾಕಿ, ಚಿಕ್ಕ ಸೈಜ್ ಬೇಕಿದ್ದರೆ ಸ್ವಲ್ಪ ಚಿಕ್ಕದಾಗಿ ಹಾಕಿ. ನನಗೆ ಮೀಡಿಯಮ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಮೀಡಿಯಮಾಗಿ ಹಾಕಿದ್ದೀನಿ.
ಈ ಹೋಟೆಲ್ ಸೈಡ್ ಹೋಟೆಲ್ ಸ್ಟೈಲಲ್ಲೆಲ್ಲ ದೊಡ್ಡ ದೊಡ್ಡದಾಗಿರುತ್ತೆ ಪಕೋಡ ಅಲ್ವಾ, ನನಗೆ ಅಷ್ಟು ದೊಡ್ಡದು ಇಷ್ಟ ಆಗಲ್ಲ. ಮೀಡಿಯಮ್ ಆಗಿ ಒಂದು ಸತಿ ಒಂದೆರಡು ಸತಿ ತಿನ್ನೋ ಹಾಗೆ, ಒಂದು ಪಕೋಡನ ಒಂದು ಸತಿ ಇಲ್ಲ ಎರಡು ಸತಿ ತಿನ್ನೋ ಹಾಗಿದ್ರೆ ಚೆನ್ನಾಗಿರುತ್ತಲ್ವಾ, ಹಾಗಾಗಿ ಮೀಡಿಯಮ್ ಸೈಜಲ್ಲಿ ಹಾಕ್ಕೊಂಡಿದ್ದೀನಿ. ಈ ಕಾದಿರುವಂತಹ ಬಿಸಿ ಬಿಸಿ ಎಣ್ಣೆಗೆ ಪಕೋಡ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಅದು ಸ್ವಲ್ಪ ಬ್ರೌನ್ ಲೈಟ್ ಬ್ರೌನ್ ಬರೋ ಬಣ್ಣ ಬರೋವರೆಗೂ ಕೂಡ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಮೀನ್ಸ್ ಕರೀರಿ. ನೋಡಿ ಎಷ್ಟು ಚೆನ್ನಾಗಿದೆ ಪಕೋಡ. ಈ ಕಲರ್ ಬರೋವರೆಗೂ ಕೂಡ, ಈ ಕಲರ್ ಅನ್ನೋದಕ್ಕಿಂತ ಅದು ಒಳಗಡೆ ಇರುವಂತಹ ಹಿಟ್ಟು ಏನು ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಇದೆಯಲ್ವ, ಅದು ಲೈಟಾಗಿ ಬೆಂದಿರಬೇಕು. ಬೆಂದಾಗ ಅದು ಆ ರೀತಿ ಕಲರ್ ಆಗುತ್ತಲ್ವ, ಆಗ ಅದನ್ನು ನೀವು ಎಣ್ಣೆಯಿಂದ ಸಪ್ರೇಟಾಗಿ ತಗೊಂಡು ಇನ್ನೊಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ನಂತರ ನಾನು ಇನ್ನೂ ಕೂಡ ಹಾಕ್ತಾಯಿದ್ದೀನಿ ಪಕೋಡನ. ನೋಡಿ ಮಳೆ ಇನ್ನೂ ಕೂಡ ನಿಂತಿಲ್ಲ, ಮಳೆ ಬರ್ತಾನೇ ಇದೆ, ಲೈಟಾಗಿ ಬರ್ತಾ ಇದೆ ಮಳೆ. ನೋಡಿ ಮಳೆಯಲ್ಲಿ ಯಾರೋ ಒಬ್ಬ ಅಂಕಲು ಛತ್ರಿನ ಇಟ್ಕೊಂಡು ಹೋಗ್ತಾ ಇದ್ದಾರೆ, ಪಾಪ ಅವರು ಏನು ಕೆಲಸ ಇದೆಯೋ ಏನೋ ಹೋಗ್ತಾ ಇದ್ದಾರೆ. ಬಟ್ ನಾನಂತೂ ಎರಡು ದಿನ ಮಳೆ ಬರ್ತಾ ಇದೆಯಲ್ವಾ, ಹೊರಗಡೆ ಒಬ್ರೂ ಕೂಡ ನೋಡಿರಲಿಲ್ಲ, ಖಾಲಿ ಖಾಲಿ ಅನಿಸ್ತಿತ್ತು ನಮ್ಮ ಮನೆ ಸುತ್ತಮುತ್ತ ಎಲ್ಲ. ಬಟ್ ಒಬ್ಬರು ಅಂಕಲ್ ಛತ್ರಿ ಇಟ್ಕೊಂಡು ಹೋಗ್ತಾ ಇರೋದನ್ನ ನೋಡಿ ಖುಷಿ ಆಯಿತು ನನಗೆ. ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಅಂತಂದರೆ ಏನು, ಪಾಸಿಟಿವ್ ಅನ್ನೋದಕ್ಕಿಂತ ಒಂದು ಖುಷಿ ವಿಚಾರ ಏನು ಅಂದರೆ, ನಮ್ಮ ಮನೆ ಸುತ್ತಮುತ್ತ ಎಲ್ಲ ಬರೀ ದೇವಸ್ಥಾನಗಳೇ ಇದೆ. ಇದು ನೋಡಿರಿ, ನಮ್ಮ ಮನೆ ಪಕ್ಕನೇ ಓಬಳು ಓಬಳೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಹಾಗೆ ನಾನು ಆಗಲೇ ತೋರಿಸಿದ್ನಲ್ಲ, ಅದು ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಇನ್ನೊಬ್ಬರು ಯಾರೋ ಅಕ್ಕ ಅವ್ರು ಹೋಗ್ತಾ ಇದ್ದಾರೆ. ನಂತರ ಅಲ್ಲಿಂದ ಮುಂದ್ಗಡೆನೆ ಒಂದು ದೇವಸ್ಥಾನ ಇದೆ ನೋಡಿ. ಇಲ್ಲಿಂದ ಅಲ್ಲಿ ಬಿಲ್ಡಿಂಗ್ ಕಾಣ್ತಿದೆಯಲ್ಲ, ಅಲ್ಲಿಂದ ಸ್ವಲ್ಪ ಮುಂದ್ಗಡೆ ಲಕ್ಕಮ್ಮ ತಾಯಿ ದೇವಸ್ಥಾನ ಇದೆ. ಮತ್ತು ಹಿಂದ್ಗಡೆನೂ ಅಷ್ಟೇ, ನಾನು ಬೆ ನಮ್ಮ ಬೆಡ್ರೂಮ್ ಕಿಟಕಿ ಓಪನ್ ಮಾಡಿದ್ರೆ ಅಲ್ಲಿ ಶಿವಂದು ವೆಂಕಟೇಶ್ವರ ದೇವಸ್ಥಾನ.
ತುಂಬ ದೇವಸ್ಥಾನಗಳಿದೆ ನಮ್ಮ ಮನೆ ಸುತ್ತಮುತ್ತ, ಅದೊಂದು ನಂಗೆ ತುಂಬ ಖುಷಿ ವಿಚಾರ. ನಂತರ ಪಕೋಡ ಅಂತೂ, ಈರುಳ್ಳಿ ಪಕೋಡ ಅಂತೂ ರೆಡಿ ಆಯಿತು. ಈಗ ಸಿಂಪಲಾಗಿ ಎಷ್ಟು ಬೇಗ ಆಗುತ್ತೆ ಅಂದರೆ ಈ ರೀತಿ ನೀವು ಚುರ್ಮುರಿ ಮಾಡೋದನ್ನ ಟ್ರೈ ಮಾಡಿ, ಬೇಗ ಅಂದರೆ ಬೇಗ ಆಗುತ್ತೆ. ಈಗ ನಾನು ಮಂಡಕ್ಕಿಗೆ ಟೊಮೊಟೊ ಹಾಗೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಹಾಗೆ ಲೈಟಾಗಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಆಗ ನೀಟಾಗಿ ಕೈಯಿಂದ ಅದನ್ನ ಕಲಸಿ, ನೀಟಾಗಿ ಎಲ್ಲ ಕಡೆ ಹರಡುತ್ತೆ, ನೀಟಾಗಿ ಕಲಿಸ್ಬಿಡಿ. ಆಗ ನೋಡಿ ರೆಡಿಯಾಗುತ್ತೆ ಚುರ್ಮುರಿ. ವೆರಿ ವೆರಿ ಈಸಿ, ಬೇಗ ಅಂದರೆ ಬೇಗ ಆಗುತ್ತೆ. ಈ ರೀತಿ ನೀವು ಟ್ರೈ ಮಾಡಿ. ಕೆಲವರು ಮಂಡಕ್ಕಿ ತೋಸಿ ಮಂಡಕ್ಕಿ ಅಂತ ಹೇಳ್ತಾರೆ, ಮಂಡಕ್ಕಿ ಉಸ್ಲಿ ಅಂತ ಹೇಳ್ತಾರೆ. ಅದು ತುಂಬ ಲೇಟ್ ಅನಿಸುತ್ತೆ ಮಾಡೋದು, ಬೇಗ ಆಗೋದಿಲ್ಲ. ಈ ರೀತಿ ಮಾಡಿ ತುಂಬ ಅಂದರೆ ತುಂಬ ಈಸಿ ಇರುತ್ತೆ. ಈ ಮಂಡಕ್ಕಿ ಉಸ್ಲಿಯಲ್ಲೆಲ್ಲ ಈರುಳ್ಳಿ, ಶೇಂಗಾ ಬೀಜ, ಬೆಳ್ಳುಳ್ಳಿ ಈ ರೀತಿ ಎಲ್ಲದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನು ಎಣ್ಣೆಲಿ ಹಾಕಿ ಹುರಿದ್ಬಿಟ್ಟು ಅದಕ್ಕೆಲ್ಲ ಟೈಮ್ ಜಾಸ್ತಿ ಬೇಕಾಗುತ್ತೆ, ಹಾಗೆ ಇಂಗ್ರೀಡಿಯೆಂಟ್ಸು ಜಾಸ್ತಿ ಬೇಕಾಗುತ್ತೆ. ಬಟ್ ಇದಕ್ಕೆ ವೆರಿ ಸಿಂಪಲ್ ಆಗುತ್ತಲ್ವ. ನೀವು ಕೂಡ ಚುರ್ಮುರಿ ಹಾಗೆ ಪಕೋಡನ ಈ ಒಂದು ಚಳಿ ವೆದರಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.